ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ಆದರ್ಶ ಶಾಲೆಯ ವಿದ್ಯಾರ್ಥಿಗಳ ಪರದಾಟ. ಕಳೆದ ಏಳೆಂಟು ದಿನಗಳಿಂದ ಸರ್ಕಾರಿ ಬಸ್ಸು ಸರಿಯಾದ ಸಮಯಕ್ಕೆ ಬರದೇ ಇದ್ದ ಕಾರಣ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ರಾಯಬಾಗ ಡಿಪೋ ಮ್ಯಾನೇಜರ್ನ ಕೇಳಿದ್ರೆ ಬಸ್ಸಿನ ಚಾಲಕರು ಬೇರೆಡೆಗೆ ಟ್ರಾನ್ಸ್ಫರ್ ಆಗಿದ್ದಾರೆ ಎಂದು ಹಾರಿಕೆ ಉತ್ತರ ಕೊಡ್ತಿದ್ದಾರೆ. ವಿದ್ಯಾರ್ಥಿಗಳು ರಾಯಬಾಗಕ್ಕೆ ಬಂದು ಅಲ್ಲಿಂದ ಬೇರೆ ಬೇರೆ ಗ್ರಾಮಗಳಿಗೆ ತೆರಳಬೇಕು. ಶಾಲೆಯಿಂದ ಬರುವ ದಾರಿ ನೋಡಿ ಮಕ್ಕಳಲ್ಲಿ, ಪಾಲಕರಲ್ಲಿ ಆತಂಕ ಮೂಡಿಸಿದೆ.
ಈ ಜನ ಎಲ್ಲ, ಈ ಹುಡುಗರೆಲ್ಲ ಚೊಕ್ ನೋಡ್ರಿ, ಆದರ್ಶ ವಿದ್ಯಾಲಯ ಮೇಕಳಿದ ಹುಡುಗರ ಸರಿಯಾಗಿ ಬಸ್ ಭಾಳ ತೊಂದರೆ ಆಗತೈತ್ರಿ. ಅದನ್ನ ಯಾವ ರೀತಿ ನಾವು ಕ್ರಮ ಕೈಗೊಳ್ಬೇಕು ಅನ್ನೋದ ನೋಡ್ರಿ. ಮತ್ತು ಹುಡುಗರದಿಂದ ನಾವು ಈಗ ಈಗ ಡೈಲಿ ಎಷ್ಟು ಬರಾಕತ್ತಾವ? ಎರಡು ಬರಾಕತ್ತಾವ. ಡೈಲಿ ಒಂದು ವಾರ ಹತ್ತಿಟ್ ಲೇಟ್ ಆಗತ್ತೈತೆ.
ವ್ಯವಸ್ಥೆ ಮಾಡಿದ ಹಂಗ್ರಿ, ಇಲ್ಲಂದ್ರೆ ಎಲ್ಲ ಬಂದ್ ಮಾಡ್ತೇವೆ.
ಎಲ್ಲ ಬಂದ್ ಮಾಡ್ಬಿಡ್ತೀವಿ.
ಮತ್ತ್ ಈಗ ಡಿಪೋದಾಗ ಎಲ್ಲ ಚೌಕ್ರಿ ಏನ್ರಿ, ಏಳರಿಂದ ಎಂಟು ಗಾಡಿ ಹಚ್ಚನ್ರಿ, ಎಲ್ಲ ಖಾಲಿನ ರೀ.
ಹಚ್ಚನ್ರಿ ಕೇಳಣ್ಣ, ಬಸ್ಗಳು ಡ್ರೈವರ್ಗಳು ಇಲ್ಲ ಅಂತ ಹೇಳ್ತಾನ್ರಿ.
ಸುಮ್ಮನೆ ಎಲ್ಲ ಕಳ್ಸಿಕೊಡಿದಾರ.
ಡಿಪೋನು ಕ್ಲೋಸ್ ಮಾಡ್ತೇವೆ.
ಮತ್ತೆ ಇಲ್ಲಂದ್ರೆ ಡಿಪೋನ ಹೋಗಿ ಕ್ಲೋಸ್ ಮಾಡ್ಬೇಕಾಕೈತಿ, ಕೀಲಿ ಹಾಕೋದಾಕೈತ್ರಿ. ಈಗ ಬಂದ ಹಂಗ್ರಿ, ಬರ್ದರ್ಕ ಕೀಲಿ ಹಾಕ್ತೀವಿ.